ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ దేవుಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಸತ್ಯಕಾಮ ಸತ್ಯಸಂಕಲ್ಪಾಸ್ಥಿತ ಎಂಬ ನಲವತ್ತೈದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ಆ ಲೀಲಾದೇವಿಯು ಸರಸ್ವತೀ ದೇವಿಯು ವಿದೂರಥನ ಸನ್ನಿಧಾನದಲ್ಲಿ ಇರುವಾಗಲೇ ಅದೇ ಸಮಯದಲ್ಲಿ ವಿದೂರಥನ ರಾಜಮಹಿಷಿಯು ರಾಜನಲ್ಲಿಗೆ ರಕ್ಷಣೆ ಕೋರಿ ಓಡಿ ಬರುತ್ತಾಳೆ. ಆಗ ಆಕೆಯು ಆ ರಾಜಮಹಿಷಿಯು ವಿದೂರಥನ ರಾಜಮಹಿಷಿಯು ತನ್ನಂತೆಯೇ ಇರುವುದನ್ನು ಕಂಡು ಪದ್ಮರಾಜನ ಪತ್ನಿಯಾದ ಲೀಲೆಯು ಆಶ್ಚರ್ಯಪಡುತ್ತಾಳೆ. ಹಿಂದಿನ ಪದ್ಮರಾಜನೊಂದಿಗೆ ಇದ್ದ ಮಂತ್ರಿಯೋ ಆಸ್ಥಾನಿಕರು ತಾನು ಹಿಂದಿನ ತಮ್ಮ ಸರ್ಗದಲ್ಲಿಯೂ ಮತ್ತು ಇಲ್ಲೂ ಇರುವುದನ್ನು ಕಂಡು ಇದರ ಪರಮಾರ್ಥವೇನು ಎಂದು ಸರಸ್ವತಿ ದೇವಿಯನ್ನು ಕೇಳುತ್ತಾಳೆ. ಆಗ ಸರಸ್ವತಿ ದೇವಿಯು, ಹೇಗೆ ಕನಸಿನ ಲೋಕವು ಜಾಗೃತಿನ ಲೋಕವು ಒಂದೇ ಕಾಲದಲ್ಲಿ ಅಸ್ತಿತ್ವದಲ್ಲಿ ಇರುವುದೋ ಹಾಗೆಯೇ ಜಾಗೃತಿನಲ್ಲಿ ಕಂಡುಬರುವ ವಿವಿಧ ಜನ್ಮಗಳೆಂಬ ಸರ್ಗಗಳು ಕೇವಲ ಬ್ರಹ್ಮದಲ್ಲಿ ದೃಶ್ಯವಾಗಿ ಕಂಡುಬರುವ ಆಭಾಸಗಳು, ಇರುವುದೆಲ್ಲವೂ ಬ್ರಹ್ಮವೊಂದೇ. ಆದರೆ ದೃಶ್ಯ ಜಗತ್ತು ಬ್ರಹ್ಮವೇ ಆಗಿರುವುದರಿಂದ ಅದು ಬ್ರಹ್ಮದಂತೆ ಸತ್ಯವೋ ಅಲ್ಲ ಅಸತ್ಯವೋ ಅಲ್ಲ ಎಂದು ತಿಳಿಸುತ್ತಾಳೆ. ಮುಂದುವರೆದು ಸರಸ್ವತಿಯು ಹೇಳುತ್ತಾಳೆ, ನಿನ್ನ ಗಂಡನಾದ ವಿಧೂರಥನು ರಣಾಂಗಣದಲ್ಲಿ ದೇಹವನ್ನು ಬಿಟ್ಟು ನಂತರ ನಿನ್ನ ಅಂತಃಪುರವನ್ನು ಸೇರಿ ಅಲ್ಲಿ ಪದ್ಮರಾಜನಾಗುವನು. ಈ ಕಥೆಯನ್ನು ಹೇಳುತ್ತಿದ್ದ ವಸಿಷ್ಠರು ಹೇಳುತ್ತಾರೆ, ದೇವಿಯ ಈ ಮಾತನ್ನು ಕೇಳಿ ಆಕೆಯ ಎದುರಿಗೆ ನಿಂತಿದ್ದ ಲೀಲೆಯು ಭಕ್ತಿಯಿಂದ ಕೈಮುಗಿದುಕೊಂಡು ಹೀಗೆ ಹೇಳಿದಳು. ಆ ಎರಡನೆಯ ಲೀಲೆಯು ಹೇಳುತ್ತಾಳೆ, ನಾನು ನಿತ್ಯವೂ ಭಗವತಿಯಾದ ದೇವಿ ಜ್ಞಪ್ತಿಯನ್ನು ಚರ್ಚಿಸುತ್ತಿದ್ದೆನು. ರಾತ್ರಿ ನಿದ್ದೆಯಲ್ಲಿಯೂ, ಅಂದರೆ ಇಲ್ಲಿ ಮಾತನಾಡುತ್ತಿರುವುದು ಆ ವಿದೂರಥನ ಪತ್ನಿಯಾದ ರಾಜಮಹಿಷಿಯು, ನಾನು ನಿತ್ಯವೂ ಭಗವತಿಯಾದ ದೇವಿ ಜ್ಞಪ್ತಿಯನ್ನು ಅರ್ಚಿಸುತ್ತಿದ್ದೆನು. ರಾತ್ರಿ ರಾತ್ರಿಯಲ್ಲಿಯೂ ಆಕೆಯು ನನಗೆ ಸ್ವಪ್ನದಲ್ಲಿ ದರ್ಶನ ಕೊಡುವಳು. ಆ ದೇವಿಯು ಹೇಗಿರುವಳೋ ನೀನು ಎಲೆ ಅಂಬಿಕೆಯೇ ಹಾಗೆಯೇ ಇರುವೆ. ಅದರಿಂದ ಕೇಳಿಕೊಳ್ಳುತ್ತಿರುವ ನನ್ನಲ್ಲಿ ಕೃಪೆಯಿಟ್ಟು ಎಲ್ಲವೂ ವರ ನನಗೆ ನನಗೆ ವರವನ್ನು ಕೊಡು. ವಸಿಷ್ಠರು ಹೇಳುತ್ತಾರೆ, ಹೀಗೆ ಲೀಲೆಯು ಹೇಳಿಕೊಳ್ಳಲು ಆ ಜ್ಞಪ್ತಿಯು ಆ ಲೀಲೆಯ ಅಂದರೆ ವಿದೂರಥನ ರಾಜಮಹಿಷಿಯ ಭಕ್ತಿಯನ್ನು ಪೂಜೆಯನ್ನು ಮನಸ್ಸಿಗೆ ತಂದುಕೊಂಡು ಪ್ರಸನ್ನಳಾಗಿ ತನ್ನೆದುರಿಗೆ ಇರುವ ಅವಳಿಗೆ ಹೀಗೆ ಹೇಳುತ್ತಾಳೆ, ಒಂದೇ ಸಮನಾಗಿ ಅನನ್ಯವಾಗಿರುವ ಭಕ್ತಿಯಿಂದ ನೀನು ನನ್ನನ್ನು ಯಾವ ಜೀವವೂ ಪೂಜಿಸಿರುವೆ, ನಿನಗೆ ಒಲಿದಿರುವೆನು. ಎಲ್ಲೋ ವತ್ಸೆ, ನಿನಗೆ ಬೇಕಾದ ವರವನ್ನು ಕೇಳು. ಆಗ ಆ ಎರಡನೆಯ ಲೀಲೆಯು ಅಂದರೆ ವಿದೂರಥನ ಮಹಿಷಿಯು ಹೇಳುತ್ತಾಳೆ, ನನ್ನ ಗಂಡನು ರಣದಲ್ಲಿ ದೇಹವನ್ನು ಬಿಟ್ಟು ಇನ್ನೆಲ್ಲಿ ಇರುವನೋ ಅಲ್ಲಿಯೇ ನಾನು ಅವನ ಹೆಂಡತಿಯಾಗಿ ಇದೇ ದೇಹದಲ್ಲಿ ಇರಬೇಕು. ಅಂದರೆ ಹೇಗೆ ಹಿಂದಿನ ಪದ್ಮರಾಜನ ಮಹಿಷಿಯಾದ ಲೀಲೆಯು ಕೇಳಿಕೊಂಡಿದ್ದಳೋ, ಅಂದರೆ ತನ್ನ ಗಂಡನು ಮರಣ ಹೊಂದಿದರೂ ಆತ ತನ್ನ ಅಂತಃಪುರದಲ್ಲೇ ಇರಬೇಕೆಂದು ಕೇಳಿಕೊಂಡಿದ್ದಳೋ, ಅದೇ ರೀತಿಯಾಗಿ ಈಗಲೂ ಕೂಡ ಈ ಸರ್ಗದಲ್ಲಿ ಲೀಲೆಯಾಗಿರುವ ಈ ಎರಡನೆಯ ಲೀಲೆಯು ವಿದೂರಥನು ಒಂದು ವೇಳೆ ಮರಣವನ್ನು ಹೊಂದಿದರೆ ಅವನ ಹೆಂಡತಿಯಾಗಿ ಅವನೊಂದಿಗೆ ತಾನು ಇರಬೇಕೆಂದು ಕೇಳಿಕೊಂಡಿದ್ದಾಳೆ. ದೇವಿಯು ಹೇಳುತ್ತಾಳೆ, ನೀನು ಬಹುಕಾಲದಿಂದ ಬಿಡದೆ ನನ್ನನ್ನು ಅನನ್ಯ ಭಾವದಿಂದ ಬಹುವಾಗಿ ಪುಷ್ಪ ಧೂಪ ಅರ್ಚನೆ ಪೂಜೆಗಳಿಂದ ಅರ್ಚಿಸಿರುವೆಯಾಗಿ ಎಲೆ ಮಗಳೇ, ಹಾಗೆಯೇ ಆಗಲಿ. ವಸಿಷ್ಠರು ಹೇಳುತ್ತಾರೆ, ಅವರ ಲಾಭದಿಂದ ಅಲ್ಲಿದ್ದ ಎರಡನೆಯ ಲೀಲೆಯು ಸಂತೋಷಪಟ್ಟಳು. ಈಗ ಪೂರ್ವದ ಅಂದರೆ ಪದ್ಮರಾಜನ ಪತ್ನಿಯಾದಂತಹ ಲೀಲೆಯು ಸಂದೇಹಪಟ್ಟು ದೇವಿಯನ್ನು ಕೇಳುತ್ತಾಳೆ, ಯಾರು ನಿನ್ನಂತೆ ಸತ್ಯಕಾಮರಾಗಿ ಬ್ರಹ್ಮರೂಪಿಗಳಾಗಿ ಸತ್ಯಸಂಕಲ್ಪವಾಗಿರುವರೋ ಅವರ ಅಭೀಪ್ಸಿತಗಳೆಲ್ಲವೂ ಸಿದ್ಧಿಯಾಗುವವು. ಅದರಿಂದ ಎಲೆ ಈಶ್ವರಿಯೇ, ನೀನು ನನ್ನನ್ನು ಅದೇ ಪಾಂಚಭೌತಿಕ ದೇಹದಿಂದಲೇ, ಅಂದರೆ ಯಾವ ದೇಹದಿಂದ ನಾನು ಪದ್ಮರಾಜನ ಪತ್ನಿಯಾಗಿ ಇದ್ದೆನೋ ಆ ದೇಹದಿಂದಲೇ ಲೋಕಾಂತರದ ಗಿರಿಗ್ರಾಮಕ್ಕೆ ಏಕೆ ಕರೆದುಕೊಂಡು ಹೋಗಲಿಲ್ಲ? ಆಗ ದೇವಿಯು ಹೇಳುತ್ತಾಳೆ, ನಾನು ಯಾರಿಗೂ ಏನೂ ಮಾಡುವುದಿಲ್ಲ. ಎಲೆ ಶುಭಾಂಗೆಯೇ, ಜೀವನೇ ತನಗೆ ಬೇಕಾದುದನ್ನೆಲ್ಲ ತಾನೇ ಶೀಘ್ರವಾಗಿ ಸಂಪಾದಿಸಿಕೊಳ್ಳುವನು. ನಾನು ಸಂವಿನ್ಮಾತ್ರಳಾದ, ಅಂದರೆ ಮನಸ್ಸಿನ ಇಚ್ಛಾಶಕ್ತಿ ಮಾತ್ರಳಾದ ಅಧಿದೇವತೆಯು, ಅವರವರ ಕೋರಿಕೆಯನ್ನು ವರವಾಗಿ ಕೊಡುವ ಜ್ಞಪ್ತಿಯು ನಾನು. ಜೀವಶಕ್ತಿ ಸ್ವರೂಪಿಣಿಯಾದ ಚಿಚ್ಚಕ್ತಿಯು ಬೇರೆ ಇರುವಳು. ಯಾವ ಯಾವ ಜೀವನಿಗೆ ಹೇಗೆ ಹೇಗೆ ಸಂಕಲ್ಪ ರೂಪಳಾಗಿ ತೋರುವುದೋ ಅವರೇ ಅವನವನಿಗೆ ಆಯಾ ಫಲಗಳನ್ನು ಹಾಗೆ ಹಾಗೆಯೇ ಕೊಡುವ ಶಕ್ತಿಯು ಜೀವ ಜೀವನಿಗೂ ಉಂಟು. ನನ್ನನ್ನು ಸಮರ್ಚನ ಮಾಡುವ ಪೂಜಿಸುವ ನಿನಗೆ ಜೀವಶಕ್ತಿಯು ಹುಟ್ಟಿದಾಗ ನಾನು ಮುಕ್ತಿಯನ್ನು ಪಡೆಯಬೇಕು ಎಂದು ಬಹುವಾಗಿ ಹೇಳಿಕೊಂಡೆ. ಅದೇ ಅದೇ ರೀತಿಯಿಂದ ನಾನು ನಿನಗೆ ಜ್ಞಾನವನ್ನು ಕೊಟ್ಟೆನು. ಶುಭಾಂಗಿಯೇ, ಆ ಬ್ರಹ್ಮವಿದ್ಯೆಯಿಂದ ಶುದ್ಧ ಭಾವವನ್ನು ಹೊಂದಿರುವೆ. ಇದೇ ಭಾವನೆಯಿಂದಲೇ ನಿನ್ನ ಜೀವಶಕ್ತಿಯನ್ನು ಬೋಧಿಸುತ್ತಿದ್ದೆಯಾಗಿ ಅದೇ ಅರ್ಥವು ನಿನ್ನ ಚಿತ್ತಿಶಕ್ತಿಯಿಂದ ನನಗೆ ಲಭಿಸಿತು. ಸ್ವಚಿತ್ತದ ಪ್ರಯತ್ನವು ದೀರ್ಘಕಾಲ ಯಾವ ಯಾವನಿಗೆ ಹೇಗೆ ಹೇಗೆ ನಡೆಯುವುದೋ ಅವನವನಿಗೆ ಹಾಗೆ ಹಾಗೆಯೇ ಫಲವಾಗುವುದು. ಎಂದರೆ ನಮ್ಮ ಮನಸ್ಸಿನಲ್ಲಿ ಯಾವ ರೀತಿಯಾದಂತಹ ಚಿಂತನೆಯು ಬರುತ್ತದೆಯೋ ಆ ಚಿಂತನೆಯೇ ಫಲವಾಗುವಂತೆ ಆ ಜ್ಞಪ್ತಿ ದೇವಿಯು ಮಾಡುತ್ತಿರುವಳು. ತನ್ನ ಚಿತ್ತೇ ತಪಸ್ಸು ದೇವತೆಯೂ ಆಗಿ ಆಕಾಶದಿಂದ ಹಣ್ಣು ಬಿದ್ದಂತೆ, ಅಂದರೆ ಕಾಕತಾಳೀಯವಾಗಿ ಯಥೇಚ್ಛವಾಗಿ ಫಲವನ್ನು ಕೊಡುವುದು. ಅಂದರೆ ನನ್ನ ಚಿತ್ತಿನಲ್ಲಿ ಉಂಟಾದ ಭಾವವೇ ನನ್ನ ಪ್ರಯತ್ನದ ಕಾರಣದಿಂದಾಗಿಯೇ ಅದೇ ಸಂದರ್ಭದಲ್ಲಿ, ಅಂದರೆ ಕಾಗೆ ಕೂರುವುದಕ್ಕೂ ತಾಳೆಯ ಹಣ್ಣು ಮುರಿದು ಕೆಳಗೆ ಬೀಳುವುದಕ್ಕೂ ಒಂದೇ ಸ ಅಂದರೆ ಆ ಸಂದರ್ಭದಲ್ಲಿ ಆದಂತೆ ಆ ರೀತಿಯಾಗಿ ಫಲವು ಸಿಗುವುದು. ಸ್ವಸಂವಿತ್ತಿಗೆ ಅನುಸಾರವಾದ ಯತ್ನವನ್ನು ಬಿಟ್ಟು ಫಲಪ್ರದವಾದುದು ಇನ್ನು ಯಾವುದೂ ಇಲ್ಲ. ಅದರಿಂದ ಈ ಕೂಡಲೇ ಏನು ಬೇಕೋ ಅದನ್ನು ಮಾಡು. ಚಿತ್ತೇ ಪ್ರತಿಯೊಂದರಲ್ಲೂ ಅಂತರಾತ್ಮವಾಗಿರುವುದು. ಅದು ಏನು ಮಾಡುವುದೋ ಏನು ಪ್ರಯತ್ನಿಸುವುದೋ ಅದರಂತೆಯೇ ರಮ್ಯವಾಗಲಿ ಅರಮ್ಯವಾಗಲಿ ಅದು ಆಗಿಯೇ ಆಗುವುದು. ಅದರಿಂದ ವಿಚಾರ ಮಾಡಿ ನೋಡಿ, ಯಾವುದು ಪಾವನವೆಂದು ಕಂಡುಬರುವುದೋ ಅದರಲ್ಲಿ ಮನಸ್ಸಿಡು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ಸತ್ಯಕಾಮ ಸತ್ಯಸಂಕಲ್ಪಾಸ್ಥಿತ ಎಂಬ ನಲವತ್ತೈದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.